ನಮ್ಮ ಲಾ ಮಿನಿಸ್ಟರ್ ಏನ್ ಹೇಳ್ತಾರೆ, ನಮ್ಗೆ ಬುದ್ಧಿವಾದದ ಪಾಠನ ಬಹಳ ಅರ್ಥ ಇಲ್ಲಿ ಕೂತಾಗ ಅಲ್ಲಿ ಕೂತಾಗ ಡಿಫ್ರೆಂಟ್ ಆಗಿ ಹೇಳ್ತಾರೆ. ಮಾಧ್ಯಮದಲ್ಲಿ ಬಂದಿದೆ ಅಂತೇಳಿ ಚರ್ಚೆ ಮಾಡ್ತೀರಾ ಅಂತ. ಇಲ್ಲಿ ನಾವು ಕೂತಿದ್ದೀರಿ, ಅಧಿಕಾರಿ ಕೂತಿದ್ದಾರೆ, ಮಾಧ್ಯಮದವರು ಕೂತಿದ್ದಾರೆ, ಓಡಿಸ್ಬಿಡಿ ಅವ್ರ ಮಾಧ್ಯಮದವ್ರನ್ನ.
ಇದೆಲ್ಲ ಯಾಕೆ ಇಲ್ಲಿ ನಿಮ್ಗೆ ಸಮಸ್ಯೆ?
ಯಾಕೆ ಅವರನ್ನು ನಾಲ್ಕನೇ ಅಂಗ ಅಂತ ನಾವು ಅಲ್ಲಿ ಕೂತಿಸಿರೋದು.
ಅಲ್ಲ, ಪ್ರತಿಪಕ್ಷ ನಾಯಕರ ಈಗ ಪ್ರಶ್ನೆ ಕೇಳಿದ್ರಿ, ಯಾವ ದಿಕ್ಕಲ್ಲಿ ಚರ್ಚೆಯಲ್ಲಿ?
ಏನ್ ಸುಮ್ ಸುಮ್ನೆ ಮಾಡ್ತಾರಾ? ಇಲ್ವಾ ಅಂತ? ಅವ್ರ ಮೇಲೆ ಕೇಸು, ಅವ್ರ ಮೇಲೆ ಕೇಸ್ ಹಾಕಿ, ಕೇಸ್ ಹಾಕಿ ಎಲ್ಲ ಮಾಡ್ತಿದ್ಮೇಲೆ
ಚರ್ಚೆ ಅಲ್ಲ. ಈಗ ಸಹಕಾರಿ ಸಚಿವರು ಬರ್ಬೇಕು, ಯಾರು ಕೊಡ್ತಾರೆ?
ಅದು ಯಾರು ನಿಮ್ಗೆ ಯಾಕೆ ಟೆನ್ಷನ್?
ಅವ್ರ ಬಿಲ್ ಯಾರ್ದಿದೆ ಗೊತ್ತಾಗ್ಬೇಕಲ್ಲ.
ಅದು ಸರ್ಕಾರ ನೋಡಿಕೊಳ್ತದೆ, ನಿಮ್ಗೆ ಯಾಕೆ ಟೆನ್ಷನ್?
ಇಲ್ಲ, ಅವ್ರು ರಾಜೀನಾಮೆ ಕೊಟ್ಟಿಲ್ಲ ಅಂತ ಹೇಳಿ, ರಾಜೀನಾಮೆ ಕೊಟ್ಟಿಲ್ಲ ಅಂತ ಹೇಳಿ ಕನ್ಫರ್ಮೇಶನ್ ನಾವು ಯಾರಿಗೆ ಸಹಕಾರಿ ಸಂಬಂಧಪಟ್ಟಂತ ಪ್ರಶ್ನೆ ಯಾರಿಗೆ ಕೇಳಬೇಕು?
ಈಗ ನೀವು ನಿಮ್ಮ ವಿಚಾರ ನೋಡಿ, ಯಾರು ಉತ್ತರ ಕೊಡ್ಬೇಕು ಅವ್ರು ನೋಡ್ಕೊಳ್ತಾರೆ, ನೀವ್ ಯಾಕೆ ಅದು ಟೆನ್ಷನ್ ಮಾಡಿ? ಉತ್ತರ ಸಿಕ್ಕಿದ್ರೆ ಆಯ್ತಲ್ಲ ನಿಮ್ಗೆ. ಅದು ಸರ್ಕಾರ ತೀರ್ಮಾನ ಮಾಡ್ತದೆ.
ರಾಜಣ್ಣ ಅವ್ರು ಇರುವಾಗ ನಾ
ಹೇಳಿ ಅಲ್ಲ ಸರ್ಕಾರ ಅದನ್ನೇ ಹೇಳ್ತಾ ಇರೋದು,
ಇದರಲ್ಲಿ
ಕೊಟ್ಟಿಲ್ಲ ಅಂತ ನೀವು ಹೇಳ್ತಿಲ್ಲ
ನೋಡಿ.
ಅವ್ರು ಬಂದು
ಅಂದ್ರೆ
ಮುಖ್ಯಮಂತ್ರಿಗಳ ಕೈಲಿ ಹೇಳಿಸಿ.
ನೋ,
ಕೊಟ್ಟಾರಂದಂಗ ಆಯ್ತು
ಲಾ ಸಚಿವರು ಏನ್ ಹೇಳಿದ್ದಾರೆ? ಮುಖ್ಯಮಂತ್ರಿ ಬಂದಾಗ ನಿಮ್ಮ ಏನ್ ಸಂಶಯ ಇದೆಯಾ ಅದನ್ನು ಅವರು ಬಗೆಹರಿಸ್ತಾರೆ ಅಂತ ಹೇಳಿದ್ದಾರೆ.
ಸರ್. ಅಧ್ಯಕ್ಷರೇ,
ನಾನು
ಮತ್ತೆ ಅದರ ಬಗ್ಗೆ ಯಾಕೆ ಚರ್ಚೆ?
ಅಧ್ಯಕ್ಷರೇ, ರಾಜಣ್ಣ
ಅಲ್ಲ, ಒಂದೇ ನಿಮಿಷ, ಒಂದೇ ನಾನು ಹೇಳೋದು ಬಹಳ ಕ್ಲಾರಿಟಿ ಇದೆ ಅವ್ರ ಹತ್ರ. ಪರಮೇಶ್ವರ್ ಏನೋ ಹೇಳ್ಕೊಡ್ತಾವ್ರೆ, ಅವ್ರಿಗೆ ಕ್ಲಾರಿಟಿ ಇದೆ. ನೋಡಿ, HK Patil ಅಥವಾ ಪರಮೇಶ್ವರ್ ಎದ್ದು ನಿಂತ್ಕೊಂಡು ಅವರು ಮಂತ್ರಿ ಆಗಿದ್ದಾರೆ. ನೀವು ಉಡಾಫೆ ಜನ, ನಮ್ಗೆ ಹೇಳ್ಬೇಕು ಅವರು, ನೀವು ಉಡಾಫೆ ಸುಮ್ ಸುಮ್ನೆ ಹೇಳ್ತಾ ಇದ್ದೀರಾ, ಮಂತ್ರಿ ಆಗಿದ್ದಾರೆ ಇರ್ತಾರೆ ಅಂತ ಹೇಳ್ಬಿಡ್ಲಿ, ಮುಗ್ದೋಯ್ತು. ಕಳೆದ ಬಾರಿ ಅಧಿವೇಶನ ಇದೇ ಇದಕ್ಕೆ ಹೋಗಿದೆ, ಅವರಿಂದಾನೇ ಅಧಿವೇಶನ ಎಲ್ಲ ನಾವು 18 ಜನ ಸಸ್ಪೆಂಡ್ ಆದ್ರಿ.
ಓಕೆ, ಈಗ ವಿಶ್ವನಾಥ ಸರ್ ಆಯ್ತು, ಈಗ ಹೇಳಿದ್ರಲ್ಲ,
ಈಗ ಎಷ್ಟು ಜನ ಸಸ್ಪೆಂಡ್ ಮಾಡ್ತೀರಾ ಅವರಿಂದ? ಮತ್ತೆ ಮತ್ತೆ ಸಸ್ಪೆನ್ಷನ್, ಮತ್ತೆ ಸಭೆ.
ಈಗ ನಿಮ್ಮ ಸಂಶಯಕ್ಕೆ
ಓ ಸರಿ, ಅದರಿಂದಾನೇ ಆಗಿದ್ದಲ್ಲ 18 ಜನ. ನಮ್ಮ ಸ್ಪೀಕರ್ ಅವರು ಬಂದು ಮಾತಾಡಿದ್ದವರು, ಟೈಮ್ ಕೊಟ್ಟಿದ್ದವರು, ಅಡ್ಜಸ್ಟ್ಮೆಂಟ್ ಮಾಡಿದ್ದವರು, ಸಸ್ಪೆಂಡ್ ಆಗಿದ್ದವ್ರು ನಾವು.
ನಿನ್ನ ಸಂಶಯ ಈಗ ಸಂಶಯ ಕೇಳಿದಿರಿ, ಅವ್ರು ಉತ್ತರ ಕೊಟ್ಟಿದ್ದಾರೆ.
ಇಲ್ಲ, ಕೊಟ್ಟಿಲ್ಲ, ಅವ್ರು ಮಂತ್ರಿ ಆಗಿದ್ದಾರೆ ಹೇಳ್ಬೇಕಷ್ಟೇ ನನ್ಗೆ.
ಮಾನ್ಯ ಮುಖ್ಯಮಂತ್ರಿಗಳು ಅವ್ರು ಹೇಳಿದ್ದಾರೆ ಮುಖ್ಯಮಂತ್ರಿ ಬರ್ಲಿ ಅಂತ ಹೇಳಿ.
ಅವ್ರು ಮಂತ್ರಿ ಆಗಿದ್ದಾರೆ ಅಷ್ಟೇ, ಇದ್ರೆ ಹೇಳಿ, ಇಲ್ಲ ಅಂದ್ರೆ ಬೇಡ.
ನೀವು ಸಸ್ಪೆಂಡ್ ಆದದ್ದು ಸಭಾಪತಿಗಳ ಮೇಲೆ ಒಗದದಕ್ಕ.
ಅಧ್ಯಕ್ಷರೇ, ಮಂತ್ರಿ ಆಗಿದ್ದಾರೆ ಅಂತ ಹೇಳಿದ್ರೆ ಇದ್ದಾರೆ ಅಂತ ಅರ್ಥ, ನಾವು ಕೂತ್ಬಿಡ್ತೀರಿ. ಇಲ್ಲ ಅಂದ್ರೆ ಇಲ್ಲ, ನಮ್ದೇನು ಅದೇ.
ಅದಕ್ಕೆ ಅವ್ರು ಏನು ಮುಖ್ಯಮಂತ್ರಿ ಬಂದು ಮಾತಾಡ್ತಂತ ಹೇಳಿದಾರಲ್ಲ.
ಈಗ ಅಲ್ಲ, ಒಂದೇ ನಿಮಿಷ, ನಾನು ಪರಮೇಶ್ವರ್
ನಾವು ರಾಜಣ್ಣ ಅವ್ರನ್ನ ಏನಂತ ಸಂಬೋಧನೆ ಮಾಡಬೇಕು ಹೇಳಿ?
ನಿಮ್ಗೆ ಹೇಗೆ ಬೇಕಾ ಸಂಬೋಧನೆ ಮಾಡಿ, ನೀವು ನಿಮ್ಗೆ ಹೇಗೆ ಮನಸ್ಸಿಗೆ, ನೀವು ಮನಸ್ಸಿಗೆ ಹೇಗೆ ಖುಷಿ ಕೊಡ್ತದೆ ಹಾಗೆ ಮಾಡಿ, ಮನಸ್ಸಿಗೆ ಹೇಗೆ ಸಂತೋಷ
ನಾವ್ ಹಂಗ ಏನ್ ಬೇಕಂಗ್ ಮಾಡಕ್ ಬರಲ್ಲ, ರಾಜಣ್ಣ ಅಂತ ಮಾಡಕ್ ಬರಲ್ಲ, ಸಹಕಾರಿ ಸಚಿವರು ಅಂತ ಮಾಡ್ಬೇಕಾ? ಏನಂತ ಸಂಬೋಧನೆ ಮಾಡ್ಬೇಕು ನಾವು?
ಅಧ್ಯಕ್ಷರೇ,
ಬರ್ತದೆ ಹಾಗೆ ಸಂಬೋಧನೆ ಮಾಡಿ.
ಕಾನೂನು ಪ್ರಕಾರ ಮಾಡ್ಬೇಕು, ಮನ್ಸಿಗೆ ಬಂದಂಗ್ ಮಾಡಕ್ ಬರಲ್ಲ ಇಲ್ಲಿ. ನಿಯಮ ಹಿಂಗಿದೆ ಹಂಗ್ ಮಾಡಕ್ ಬರ್ಬೇಕು.
ಅದಷ್ಟು ಗೊತ್ತಿದೆ ಅಲ್ಲ, ಅಷ್ಟು ಗೊತ್ತಿದೆ ಯಾಕೆ
ಈಗ
ಆ ಮನ್ಸಿಗೆ ಬಂದಂಗೆಲ್ಲ ಹೆಂಗ್ ಮಾಡಕ್ ಬರುತ್ತೆ?
ಕೇಳ್ತೀರಿ ನೀವು?
ಈಗ
ಗೊತ್ತೇ ಮತ್ತೆ ಕೇಳುದು ಯಾಕೆ ನೀವು? ಗೊತ್ತಿದೆ ನಂತರ ಯಾಕೆ ಗೊತ್ತಿದೆ ಅಲ್ಲ, ಗೊತ್ತಿದ್ದಾರೆ ಮತ್ತೆ ಕೇಳಲಿಕ್ಕೆ ಹೋಗ್ಬೇಡಿ.
ಹೌದು, ಅದನ್ನೇ ಕೇಳ್ತಾರೆ ಸರ್. ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ಸ್ಪಷ್ಟ ಮಾಡಿ, ಸ್ಪಷ್ಟ ಮಾಡಿ ಏನು ಅಂತ.
ಈಗ ಸದನ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡಿ
ಇಲ್ಲ, ಈಗ
ಇದ್ದಾರಲ್ರಿ, ರಾಜಣ್ಣ ಅವ್ರು ಇದ್ದಾರಲ್ಲ,
ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕೇಳ್ತಾರೆ.
ಪರಮೇಶ್ವರ್ ಏನ್ ಮಂತ್ರಿನಾ ಅಲ್ವಾ? ನಮ್ಗೆ ಡೌಟ್ ಆಗ್ಬಿಟ್ಟಿದೆ ಪರಮೇಶ್ವರ್ ಮೇಲೂ. ಪರಮೇಶ್ವರ್ ಮಂತ್ರಿನಾ ಅಲ್ವಾ?
ಅವರು ಮಂತ್ರಿ ಇದ್ದಾರ, ಮಂತ್ರಿ ಇಲ್ಲ.
ದಯವಿಟ್ಟು ಹೇಳಿ, ಪರಮೇಶ್ವರ್ ಮಂತ್ರಿನಾ ಅಲ್ವಾ ಹೇಳಿ.
ಪರಮೇಶ್ವರರು ಮಂತ್ರಿ ಇದ್ದಾರೆ, ನಾ ಮಂತ್ರಿ ಇದ್ದೀನಿ, ಕೃಷ್ಣ ಬೈರೇಗೌಡರು ಮಂತ್ರಿ ಇದ್ದಾರೆ, ಜಾರಕಿಹೊಳಿ ಅವರು ಮಂತ್ರಿ ಇದ್ದಾರೆ,
ಅವ್ರ ಮಂತ್ರಿ ಆಗಿದ್ದಾರೆ ರಾಜಣ್ಣ ಅವರ ಇಲ್ಲ ಹೇಳಿ, ರಾಜಣ್ಣ ಅಂತ ಹೇಳಿ.
ರಾಜಣ್ಣ ಅವ್ರ ಸದನದಲ್ಲಿ ಇದ್ದಾರಲ್ಲ.
ರಾಜಣ್ಣ ಅವರು ಮಂತ್ರಿ ಇದ್ದಾರೆ, ತಂಗಡಿಗೆ ಅವರು ಮಂತ್ರಿ ಇದ್ದಾರೆ.
ಹೇಳಿದ್ರಲ್ಲ.
ವೆಂಕಟೇಶ್ ಹೆಸರು ಕೈ ಬಿಟ್ರಲ್ಲ ಅಂತ ಮತ್ತೆ ನೀವು ಅನ್ಬೇಡ್ರಿ.
ಸಹಕಾರ ಸಚಿವರೇ, ಸರ್ ಸರ್ ಸರ್, ಒಂದ್ ನಿಮಿಷ.
ವೆಂಕಟೇಶ್ ಅವರು ಮಂತ್ರಿ ಇದ್ದಾರೆ. ಏನು ಇನ್ನೂ ಹೇಳ್ಬೇಕಾ?
ರಾಜಣ್ಣ ಅವರು ಇಲ್ಲಿದ್ದಾರೆ, ನಾನು ಮಂತ್ರಿ ಆಗಿದ್ದೇನೆಪ್ಪ, ವಿರೋಧ ಪಕ್ಷದವ್ರು ನೀವು ಯಾಕೆ ಚಿಂತೆ ಮಾಡ್ತೀರಿ, ನಾನು ಮಂತ್ರಿ ಆಗಿದ್ದೇನೆ, ಮಂತ್ರಿಯಾಗಿ ಮುಂದುವರಿತೀನಿ ಅಂದ್ರೆ ನಮ್ಗೆ ಸಂತೋಷ.
ಅವ್ರೆಲ್ಲರೂ
ಆ ಒಂದು ಮಾತು ಅವ್ರು ಹೇಳ್ಬಿಡ್ಲಿ.
ನಿಮ್ಗೆ ಡೌಟ್ ಇದೆ ಈಗ?
ಡೌಟ್ ಮಾಧ್ಯಮದಲ್ಲೇ ಬರ್ತೇವೆ.
ಡೌಟ್ ಯಾವಂತ ಮಾಡುದು? ನಿಮ್ಮ ಡೌಟ್ಗೆಲ್ಲ ಉತ್ತರ ಕೊಟ್ಟು ಆಗ್ತದೆ ಈಗ.
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಅಧ್ಯಕ್ಷರೇ, ಅಧ್ಯಕ್ಷರೇ, ಇಷ್ಟೆಲ್ಲ ಚರ್ಚೆ ನಡೆದಿದ್ರು ರಾಜಣ್ಣನವರು ಮೌನಕ್ಕೆ ಶರಣಾಗಿದೆ ನೋಡಿದ್ರೆ ನಿಮಗೇನ್ ಅನಿಸ್ತೈತಿ?
ಮಾಧ್ಯಮದಲ್ಲಿ ಡೌಟ್ ಬಂದ್ಬಿಟ್ಟಿದೆ ನಮ್ಗೆ.
ಹೋದ್ರು ಅಂತ ಆಯ್ತು,
ನಿಮಗೇನ್ ಅನಿಸ್ತೈತಿ?
ನನಗೆ ಈಗಲೂ ಕೂಡ ಮಂತ್ರಿ ಅಂತ ಅನಿಸ್ತಿದೆ.
ಹೋದ್ರು ಹೋದ್ರು. ಹಾ, ಅಧ್ಯಕ್ಷರೇ, ಅವರು ರಾಜೀನಾಮೆ ಕೊಟ್ಟು ಎರಡು ಗಂಟೆ ಆಗಿದೆ ನಮ್ಗಿರೋ ಮಾಹಿತಿ.
ಕೂತ್ಕೊಳ್ಳಿ, ಈಗ ಕ್ವಶನ್ ಅವರ್ ಅವ್ರು ನಮ್ಗೆ ಯಾವ್ದು ಆದೇಶ ಬರಲಿಲ್ಲ
ಅಲ್ಲಿ ಅವ್ರು ಕೂತ್ಕೊಂಬಾರ್ದು ಈಗ. ನೋ, ಅವರು ರಾಜೀನಾಮೆ ಕೊಟ್ಟ ಮೇಲೆ ಅಲ್ಲಿ ಕೂತ್ಕೊಂಬಾರ್ದು.
ಅಲ್ಲ. ಈಗ
2 ಗಂಟೆ ಆಗಿದೆ. ನಾವ್ ಹೇಳ್ತಾ ಇದ್ದೀರಿ, ತಪ್ಪಿದ್ರೆ ಹೇಳಿ ನನ್ನ ಮೇಲೆ, ತಪ್ಪಿದ್ರೆ ಕೇಸ್ ಹಾಕಿ, ತಪ್ಪಿದ್ರೆ ನೋಡಿ ನೋಡಿ 6 ತಿಂಗಳು ಸಸ್ಪೆಂಡ್ ಮಾಡಿದ್ದೀರಾ, ನಾನು 1 ವರ್ಷ ಸಸ್ಪೆಂಡ್ ಮಾಡಿ, 1 ವರ್ಷ ಸಸ್ಪೆಂಡ್ ಮಾಡಿ, ನಾನು ಕೇರ್ ಮಾಡಲ್ಲ, 1 ವರ್ಷ ಮಾಡಿ.
ನೋಡಿ, ಅದನ್ನು ಮಾನ್ಯ ಯಾರೆಲ್ಲಿ ಕೂತ್ಕೊಳ್ಬೇಕಂತ ಹೇಳಿ ಅದು ಸರ್ಕಾರ ತೀರ್ಮಾನ ಮಾಡ್ತದೆ. ಅದು ನೋಡಿ ನೋಡಿ ಅಲ್ಲ, ನಾನಿಲ್ಲಿ ಅದಕ್ಕೆ ನಾವು ಅದಕ್ಕೆ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ.
ಅವ್ರಲ್ಲಿ ಕೂತ್ಕೊಂಬಾರ್ದು, ಕೂತ್ಕೊಂಬಾರ್ದು, ಅವ್ರು ಕೂತ್ಕೊಂಬಾರ್ದು.
ಸರ್ಕಾರದ ತೀರ್ಮಾನ ಮಾಡ್ತದೆ, ಸರ್ಕಾರ ಹೇಳ್ತದೆ ಈಗ.
ನೋಡಿ, ಕೂತ್ಕೊಂಬಾರ್ದು. ಅವ್ರು ಮಂತ್ರಿ ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ ಸರ್?
ಆಯ್ತು,
ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ?
ಅದು ನೀವು
ನಾನು ಹೇಳ್ತಾ ಇದ್ದೀನಿ, ವಿರೋಧ ಪಕ್ಷದ ನಾಯಕ ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ, ನಿಜ ನಿಜ ನಿಜ.
ಆಯ್ತು, ಈಗ ನೀವು ಅದಕ್ಕೆ ಯಾಕೆ ಟೆನ್ಷನ್ ಮಾಡ್ತೀರಿ? ಈಗ ಯಾಕೆ
ನಾನ್ ಟೆನ್ಷನ್ ಏನಿಲ್ಲ.
ಸರ್ ಟೆನ್ಷನ್ ಅಲ್ಲ
ನೀವು
ಟೆನ್ಷನ್? ಈಗ ಮಾನ್ಯ
ಸರ್, ರಾಜೀನಾಮೆ
ಸದನ ಮುಂದೆ
ಮುಖ ಅವರು
ಕೊಟ್ಟಂತ್ರ
ಅಲ್ಲಿ ಆರಾಮಾಗಿ ಕೂತಿದಾರಲ್ಲ ಸರ್, ಒಂದ್ ಮಾತು ಹೇಳ್ಸಿ ಸರ್, ಅವ್ರ ಕೈಲಿ
ಸರ್ಕಾರ ಇದೆ, ಮುಖ್ಯಮಂತ್ರಿ ಬರ್ತಾರೆ, ಅವರು ಬಂದು ಚರ್ಚೆ ಉತ್ತರ ಕೊಡ್ತಾರೆ.
ಸದನ ಮುಂದೆ
ಒಂದ್ ಮಾತು ಹೇಳ್ಸಿ ಸರ್.
ನಿಮ್ಗೆ ಏನಾಗಿದೆ ಈಗ?
ಅಧ್ಯಕ್ಷ
ಸರ್
ನೀವೀಗ ಪ್ರಶ್ನೋತ್ತರ ಪ್ರಾರಂಭ ಮಾಡಿ ಸದನವನ್ನು ಚೆನ್ನಾಗಿ
ಇಲ್ಲ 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 ಇಲ್ಲ,
ನೋಡಿ,
ಪ್ರಶ್ನೋತ್ತರ ಮಾಡೋಣ ಸರ್, ಪ್ರಶ್ನೋತ್ತರ
ನಡೆಸಲಿಕ್ಕೆ ಎಲ್ಲ ಅವಕಾಶ ಮಾಡಿಕೊಡಿ ನೀವು.
ಪ್ರಶ್ನೋತ್ತರ ಆಮೇಲೆ ಮಾಡೋಂತ್ರಿ,
ಮಾಡೋಣ ಪ್ರಶ್ನೋತ್ತರ.
ಅದು ಪ್ರಮುಖವಾದ ವಿಚಾರ ಆಗಿರ್ಬೇಕು.
ಪ್ರಶ್ನೋತ್ತರ ಮಾಡೋಂತ್ರಿ, ಸಾಕಷ್ಟು ಟೈಮ್ ಇದೆ ಪ್ರಶ್ನೋತ್ತರ ಮಾಡ್ಲಿಕ್ಕೆ.
ನೀವು ರಾತ್ರಿ 10 ಗಂಟೆ ಮಟ ನಡೆಸಿ ಕೂಡ್ತೇವೆ.
ನೀವು ಸಿಎಂ ಅಂತ ಕರ್ಸಿ ಹೇಳಿಕೆ ಮಾಡಿಸಿ.
ತಮ್ಮ ಮುಂದೆ ಎರಡು ಆಯ್ಕೆ ಇದೆ. ಒಂದು ಬಹಳ ಸುಲಭ ಇರೋದು, ರಾಜಣ್ಣ ಅವರು ಇಲ್ಲೇ ಉಪಸ್ಥಿತರಿರೋದ್ರಿಂದ ಅವ್ರು ನಿಂತ್ಕೊಂಡು ಹೇಳಿ.
ರೆಡಿ ಇದಾರೆ ಅವ್ರು ಹೇಳಕ್ಕೆ,
ಇಲ್ಲದೆ ಇದ್ರೆ ಮುಖ್ಯಮಂತ್ರಿಗಳು ಬಂದು ಏನು ಸ್ಥಿತಿ, ಏನು ವಾಸ್ತವ ಪರಿಸ್ಥಿತಿ ಅವ್ರು ಎಕ್ಸ್ಪ್ಲೈನ್ ಮಾಡಿ ಅಲ್ಲಿವರೆಗೂ ಸದನ ದಯವಿಟ್ಟು ಇರ್ಲಿ. ಒಂದು ಅಲ್ಲ, ಒಬ್ರು ಇಷ್ಟೆಲ್ಲ ಆದ್ಮೇಲೆ ಅವ್ರು ಕೂತಿರುವಾಗ
5 ನಿಮಿಷ ಮುಂದಕ್ಕೆ ಹಾಕಿ ಸರ್, ಏನಂತ
ನಂತರ ಪ್ರತಿಯೊಂದು ಇದೇ ಕೆಲಸವ
ಏನಾದ್ರು
ಕೊಡ್ಬೇಕಲ್ಲ,
ನೀವು.
ಸದನ ಕ್ಲಾರಿಫಿಕೇಶನ್ ಬೇಕು.
ಈಗ
ಹೇಳಿಬಿಡಿ ಅಲ್ಲ.
ಅಲ್ಲ, ಈಗ ರಾಜಣ್ಣ ಅವ್ರು ಮಾತಾಡ್ಬೇಕು, ಅವ್ರು ಹೇಳ್ತಾರೆ.
ಅಲ್ಲ, ಎಲ್ಲರೂ ಮಾತಾಡ್ತಾರ, ಅವ್ರು ಮಾತಾಡ್ಲಿ.
ಅವ್ರು ಮಾತಾಡ್ಲಿ.
ಸರ್ಕಾರದ
ಸಭಾಧ್ಯಕ್ಷರೇ, ಉಳಿದವ್ರು
ಆಯ್ತು, ನಿಲ್ಲಪ್ಪ.
ಅಧ್ಯಕ್ಷರೇ, ಸರ್ಕಾರದ ಪರವಾಗಿ ಮಾನ್ಯ ಸಂಸದೀಯ ವ್ಯವಹಾರ ಸಚಿವರು ಹೇಳಿದ್ದಾರೆ. ಅವರು ಸಚಿವರಾಗಿದ್ದಾರೆ, ಸಚಿವರಾಗಿ ಇವತ್ತು ಇಲ್ಲಿ ಉಪಸ್ಥಿತರಿದ್ದಾರೆ ಅಂತ. ಅವರು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೇವೆ. ಅದಕ್ಕೆ ಮೀರಿ ಏನಾದರೂ ಹೇಳುವಂತಹದ್ದಿದ್ರೆ ಮುಖ್ಯಮಂತ್ರಿಗಳು ಬಂದಾಗ ಅದರ ಅವರ ವಿವೇಚನೆಗೆ ಬಿಟ್ಟಂತಹದ್ದು.
ಎಲ್ಲಿ ಹೇಳಿದ್ದಾರೆ?
ಈಗ ರಾಜ್ಯದ ಜನಗಳ ವಿಷಯ ಮಾತಾಡ್ಲಿಕ್ಕೆ ಇಲ್ಲಿ ಸೇರಿರೋದು ಇಷ್ಟು ವಿಷಯಗಳು ಇದಾವೆ. ಆರಂಭ ಮಾಡುವಾಗಲೇ ಇವರು ರಾಜ್ಯದ ಜನಗಳ ವಿಷಯ
ಓಕೆ,
2 ವರ್ಷದೊಳಗೆ ರಾಜ್ಯದ ಜನತೆಗೆ ಇವ್ರು ಏನ್
ಮಾತಾಡೋದು ಬಿಟ್ಟು
ಊರು
ಮಾಡ್ಯಾರ ಅನ್ನೋದು ಗುರ್ತೈತೆ
ಇವರಿಗೆ ಬರೀ ರಾಜಕೀಯ ಬೇಕಾಗಿದೆ.
ಊರು ಕೊಳ್ಳೆ ಹೊಡಿತಾ ಇದ್ರೆ ಅದ್ಯಾವನೋ ಕಿಂದ್ರು ಬಾಸ್ಕೊಂಡ್ ಕೂತಿದ್ದಂತೆ, ಊರು ಯಾರೋ
ಇನ್ನ ಅಧಿವೇಶನ ಆರಂಭ ಆಗುವಾಗ ಇಷ್ಟು
ಅಧ್ಯಕ್ಷರೇ.
ಕೊಳ್ಳೆ ಹೊಡ್ಕೊಂಡು ಹೋಗ್ತಾ ಇದ್ರೆ.
ಇಶ್ಯೂಸ್ ಇದಾವೆ,
2 ವರ್ಷ ರಾಜ್ಯದ ಜನತೆಗೆ ಇವ್ರು ಏನ್
ಹಾ ಹಾ
ರಾಜ್ಯದ ಜನಗಳ ಸಮಸ್ಯೆ
ಕೊಟ್ಟಾರ, ಏನ್ ಮಾಡ್ಯಾರ ಅನ್ನೋದು
ರಾಜಣ್ಣನವ್ರು ಮಾತಾಡ್ಲಿ ಅಲ್ಲ.
ಬಿಟ್ಟು ಏನ್ ಇವರು
ನೋಡ್ತಾ ಇದೆ ಜನ.
ನೀವು ರಾಜಣ್ಣವ್ರಿಗೆ ರೆವೆನ್ಯೂ ಮಿನಿಸ್ಟರ್ ಹತ್ರ ಯಾರು
ಕಾಲಹರಣ, ಇನ್ನು ಆರಂಭ ಆಗ್ಲಿಕ್ಕೆ ಮೊದಲೇ ಈ ರೀತಿ
ಅಧ್ಯಕ್ಷರೇ, 2
ಮಾತಾಡಿದ್ರು?
ಮಾಡಿದ್ರೆ ಹೇಗೆ?
ವರ್ಷ ರಾಜ್ಯದ ಜನತೆಗೆ
ಏನ್ ನಾವ್ ರಾಜೀನಾಮೆ ಕೊಡು
ದಯವಿಟ್ಟು
ಇವ್ರು ಏನ್
ಅಂತ ಹೇಳಿದ್ರ ಇವ್ರಿಗೆ?
ಪ್ರಶ್ನೋತ್ತರ ವೇಳೆ ತೆಗೆದುಕೊಳ್ಳಿ.
ಕೊಟ್ಟಾರ ಅನ್ನೋದು ಗುರ್ತಿದೆ.
ನಾವ್ ಹೇಳಿದ್ರ ರಾಜೀನಾಮೆ ಕೊಡು ಅಂತ?
ಮುಖ್ಯಮಂತ್ರಿಗಳು ಏನಾದ್ರೂ ಏನೋ ಉತ್ತರ ಹೇಳ್ತಾರೆ.
ನೀವು ಕೊಡಿಸ್ತಾ ಇರೋದು ರಾಜೀನಾಮೆನ ಅವರು.
ಸದ್ಯಕ್ಕೆ ಸರ್ಕಾರದ ಪರವಾಗಿ ಕಾನೂನು ಸಚಿವರು ಸ್ಪಷ್ಟವಾಗಿ ಹೇಳಿದ್ದಾರೆ ಅಧ್ಯಕ್ಷರೇ.
ನೋಡಿ, ಒಂದೇ ನಿಮಿಷ ರಾಜಣ್ಣ ಹೇಳಿಕೆ ಮಾಡ್ಬಿಡ್ಲಿ, ಮುಗ್ದೋಯ್ತು.
ಆಯ್ತು,
ಮಾಡ್ಲಿ. ಏನ್ ಅದರಲ್ಲಿ ನೋಡಿ, ಅದರಲ್ಲಿ ಏನ್ ತಪ್ಪಿಲ್ಲ.
ಅವರು ಏನ್ ಅವ್ರು ಮಾತಾಡ ತೀರ್ಮಾನ ಮಾಡ್ತಾರೆ, ನೀವ್ ಯಾಕೆ ಮಾತಾಡ್ತೀರಿ? ಈಗ ನೀವ್ ಹೇಳ್ತಾ ಮಾತಾಡಿದ್ರೆ ಇಲ್ಲ ಅಲ್ಲ.
ರಾಜಣ್ಣನ್ ಕೇಳಿ ಒಂದ್ ನಿಮಿಷ ಹೇಳ್ಸಿರಿ, ಮುಗ್ದೇ ಹೋಯ್ತಲ್ಲ ಸರ್.
ರಾಜೀನಾಮೆ ಕೊಟ್ಬಿಟ್ಟವ್ರೆ.
ರಾಜಣ್ಣನ್ ಕೇಳಿ ಹೇಳ್ಸಿರಿ, ಒಂದ್ ನಿಮಿಷ ಮುಗ್ದೇ ಹೋಯ್ತಲ್ಲ.
ಜೆರಾಕ್ಸ್ ನಾನು ಜೆರಾಕ್ಸ್ ಟ್ರೈ ಮಾಡ್ತಾ ಇದ್ದೀನಿ, ಜೆರಾಕ್ಸ್ ತರಕ್ಕೆ ನಾನು
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಆಯ್ತು,
ಟ್ರೈ ಮಾಡ್ತಾ ಇದ್ದೀನಿ ತರ್ಸಕ್ಕೆ.
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಅಲ್ಲಿಂದ ಪ್ರಶ್ನೋತ್ತರ ಮುಂದುವರಿಯಲಿ.
ತರಿಸ್ತೀನಿ, ತರ್ಸ್ಬಿಟ್ರೆ ಮಾನ ಮರ್ಯಾದೆ ಹೊರ್ಟೋಗುತ್ತೆ.
ನಾವು ರಾಜಣ್ಣನ್ ರಾಜೀನಾಮೆ ಕೇಳ್ತಾ ಇಲ್ಲ, ನೀವು ತಪ್ಪು ತಿಳ್ಕೊಳ್ತಾ ಇದ್ದೀರಿ.
ಅದೇ
ನಾವು ರಾಜೀನಾಮೆ ಕೇಳ್ತಾ ಇಲ್ಲ, ರಾಜೀನಾಮೆ ಕೊಟ್ಟಿದಾರ ಅಂತ ಕನ್ಫರ್ಮೇಶನ್ ಕೇಳ್ತಾ ಇದೀವಿ.
ಅವ್ರು ತಪ್ಪು ತಿಳ್ಕೊಂಡವ್ರೆ ಅಷ್ಟೇ.
ಆಯ್ತು, ಎಲ್ಲ
ನೀವು ರಾಜೀನಾಮೆ ಎಲ್ಲಿ ಕೇಳಿದ್ವಿ ನಾವು? ರಾಜಣ್ಣ ಇಲ್ಲೇ ಇದಾರಲ್ಲ, ಕೇಳಲಿಲ್ಲ, ಒಂದ್ ನಿಮಿಷದಲ್ಲಿ ಹೇಳಲಿಲ್ಲ ಏನು ಅಂತ.
ಎಲ್ಲ ಆಯ್ತು, ಎಲ್ಲ ಗೊತ್ತಾಯ್ತಲ್ಲ, ಯಾಕೆ ಸುಮ್ಮನೆ ಮಾತಾಡ್ತದೆ?
ನೀವು ಅದನ್ನ ಹೇಳಕ್ಕೆ ಕೇಳಿಸಿಕೊಳ್ಳಕ್ಕೆ ತಯಾರಿಲ್ಲ ಅಂದ್ರೆ.